ಸ್ನೇಹಿತರೆ ನಮಸ್ತೆ, ನನ್ನ ಹೆಸರು ಸಿದ್ದು ಅಂತ, ನೆಟಸರ್ಫ್ ಕಂಪ್ನಿಯಿಂದ ಮಾತಾಡ್ತಿರೋದು. ನಾವಿತ್ತು ಕೂಡ್ಲಿಗಿ ತಾಲೂಕು ನಡುಗುರ್ತಿ ಅನ್ನೋ ಗ್ರಾಮದಲ್ಲಿ ಬಂದೀವಿ. ಈ ತೋಟ ನೋಡ್ಬೋದು, ಇದು ಎರಡು ವರ್ಷದ ತೋಟ ಅಂತ. ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ ತಿಂಗಳಲ್ಲಿ ಹಾಕಿರೋದು. ನಮಗೆ ಇವ್ರ ಸಂಪರ್ಕ ಹೆಂಗಾಯ್ತು ಅಂದರೆ, ನಮ್ಮ ಊರ ಭಾಗದಲ್ಲಿ ಮಹಾಂತೇಶ್ ಅಣ್ಣ ಅಂತ ಇದ್ದಾರೆ, ಅಡಿಕೆ ಸಸಿ ಹಾಕೋರು. ಅವರಿಂದ ನಮಗೆ ಇವ್ರ ಕಾಂಟ್ಯಾಕ್ಟ್ ಆಯಿತು. ಇವು ಅವರೇ ಹಾಕಿ ಹೋಗಿರೋದಂತ. ಇದು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ ತಿಂಗಳಿಗೆ ಯಾವುದೇ ಥರ ಡೆವಲಪ್ಮೆಂಟ್ ಆಗಿಲ್ಲ. ಇವರು ಪಾಪ ಗೊಬ್ಬರ ಎಲ್ಲ ಕೊಡ್ತಾ ಇದ್ದಾರೆ, ಎಲ್ಲ ಚೆನ್ನಾಗಿ ನೋಡ್ಕೊತ ಇದ್ದಾರೆ. ನೀರು ಕೂಡ ಯಾವುದೂ ಇಲ್ಲ. ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಇವರು ಸ್ವಲ್ಪ ಭೂಮಿ ಸ್ವಲ್ಪ ಹಾರ್ಡಿದೆ, ಮತ್ತು ಬೇರು ಕೂಡ ಡೆವಲಪ್ಮೆಂಟ್ ಇಲ್ಲ. ಬೇರೆ ಏನಾಗಿದೆ ಅಂದರೆ, ಒಂದು ಕೆಲವೊಂದು ಬೇರುಗಳು ಸುಟ್ಟು ಬಿಟ್ಟವೆ ನೋಡಿರಿ, ಎಷ್ಟು ನೋಡಿರಿ ಬೇರಿಲ್ಲ, ಬೇರೆಲ್ಲ ಸುಟ್ಟು ಬಿಟ್ಟವೆ ನೋಡಿರಿ. ಬೇರು ಕೂಡ ಅಷ್ಟೊಂದು ಡೆವಲಪ್ಮೆಂಟ್ ಆಗಿಲ್ಲ ನೋಡಿರಿ. ಈ ಥರ ಬೇರೆಲ್ಲ ಸುಟ್ಟು ಬಿಟ್ಟವೆ, ತುಂಡಾಗಿದೆ. ಇದರಲ್ಲಿ ಏನಾಗಿದೆ, ಕಂದು ಬೇರು ಮತ್ತು ಬಿಳೆ ಬೇರು ಸಂಖ್ಯೆ ಇಲ್ಲೇ ಇಲ್ಲ. ಎಲ್ಲ ಜೂಮ್ ಮಾಡಿರಿ ನೋಡಿರಿ, ಬೇರೆಲ್ಲ ಡೆವಲಪ್ಮೆಂಟ್ ಆಗಿದೆ. ಈ ಥರ ಇದು ಬೇರೆಲ್ಲ ಹಿಂಗೆ ಸುಟ್ಟು ಹೋದರೆ ಇದು ನಾವು ಕೊಡುವಂಥ ಗೊಬ್ಬರ ಆಗಲಿ ಏನೇ ಆಗಲಿ ಕೊಟ್ಟರೆ ಅದು ತಗೊಳ್ಳೋ ಶಕ್ತಿನೇ ಇಲ್ಲ. ತೋಟದಲ್ಲಿ ಏನು ಅಂಥ ರೋಗ ಇಲ್ಲ. ಇದಕ್ಕೆ ಏನು ಪ್ರಾಬ್ಲಮ್ ಅಂದರೆ ಪೋಷಕಾಂಶ ಕೊರತೆಯಿಂದ ಈ ಥರ ಆಗಿದೆ. ನಾವು ಇವ್ರಿಗೆ ಗ್ಯಾರಂಟಿ ಕೊಡ್ತಾ ಇದ್ದೀವಿ, ಮುಂದಿನ ವರ್ಷಕ್ಕೆ ಇವ್ರಿಗೆ ತೋಟ ಡೆವಲಪ್ಮೆಂಟ್ ಮಾಡಿಕೊಡ್ತೀವಿ ಅಂತ ನಾವು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ನೋಡಿರಿ, ಇವ್ರದ್ದೇ ಇದು ತೋಟ, ಇಲ್ಲೇ ರೈತರು ಅದಾರೆ. ನಿಮ್ಮ ಹೆಸರು ಹೇಳ್ರಿ, ಇದು ಎಷ್ಟು ವರ್ಷದ ತೋಟ, ಹಾಗೆ ಏನೇನು ಬಳಸಿದ್ರಿ ಅಂತ ಹೇಳ್ರಿ.
ನಾಗಪ್ಪ ಸರ್. ಇದು ಇದು ಎರಡೂವರೆ ಎರಡು ವರ್ಷ.
ಹಾಂ, ನಿಮ್ಮ ಹೆಸರು ಹೇಳ್ರಿ ಫಸ್ಟ್.
ನಾಗಪ್ಪ ಸರ್, ನಡುಗುರ್ತಿ ಸರ್.
ಹಾಂ, ಯಾವ ರೀ? ಹಾಂ ಹಾಂ ಸರಿ, ಇದಕ್ಕೆ ಏನೇನು ಹಾಕಿದ್ರಿ ನೀವು?
ಒಂದಟು ಅಲ್ಲಿ ಬೆಂಗಳೂರದ್ದು ಸರ್, ಅವರು ಎಣ್ಣೆ ಕೊಟ್ಟಿದ್ರು ಸರ್. ಅವು ಪಾಪಸ್ ಹಣ್ಣು ಎರಡು ಕ್ವಿಂಟಲು ಕಡ್ಲೆ ಹಿಂಡಿ, ಬೆಲ್ಲ ಮೈ ಅದು ಇದು ಕಲಸಿ ಸರ್.
ಹಾಂ ಹಾಂ ಹಾಂ
ಆರು ದಿನ ಕೊಳೆ ಹಾಕಿ ಬಡ್ಡಿಗೆ ಎರಡು ಎರಡು ಲೀಟ್ರ್ ಎರಡು ಲೀಟ್ರ್ ಹಾಕಿದ್ವಿ ಸರ್.
ಹಾಂ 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 ಗೊಬ್ಬರ ಕೊಟ್ಟಿದ್ದೇನೆ.
ಅದೇನು ಕೆಲಸ ಮಾಡಿಲ್ಲ ಸರ್. ಹ್ಞೂ ಸರ್. ಒಂದಟ್ಟು ಡಿ ಎಫ್ ಹಾಕಿವಿ ಸರ್.
ಹಾಂ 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 ಇದು ಎಷ್ಟು ವರ್ಷದ ತೋಟ ನೀವು?
ಇದು ಎಲ್ಲ ಎರಡೂವರೆ ವರ್ಷ ಸರ್ ಈಗ.
ಹೌದ್ರಾ? ಹಾಂ, ನೋಡಿರಿ, ಇವರು ಕೂಡ ಎಲ್ಲ ಅದಕ್ಕೆ ಬೇಕಾಗಿರೋಂಥದ್ದು ಒಬ್ಬೊಬ್ಬರು ಬಂದು ಬಂದಂಗೆಲ್ಲ ಅವ್ರು ಏನೇನು ಹೇಳ್ತಾರೋ ಅದು ಮಾಡಿದ್ದಾರೆ. ಆದ್ರೆ ಅವ್ರು ಏನು ಮಾಡಿದರು ಇದು ಡೆವಲಪ್ಮೆಂಟ್ ಆಗ್ತಾಯಿಲ್ಲ. ಇವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಗಿಡ ಎರಡು ವರ್ಷದಿಂದನೂ ಹಾಕಿದ ಗಿಡ ಹೆಂಗದಾವ ಹಂಗದೆ. ಬರ್ರಿ ತೋರಿಸ್ತೀನಿ. ಎರಡು ವರ್ಷದಾಗ ಹಾಕಿದಾಗ ಹೆಂಗಿದ್ದು ಅದೇ ಥರ ತೋಟ ಇದೆ ನೋಡಿರಿ. ಇದು ಇವೆಲ್ಲ ಎರಡು ವರ್ಷದ್ದು ಅಂತೆ.
ನೋಡಿರಿ, ಇದು ಸ್ಟಾರ್ಟಿಂಗ್ ಹಾಕಿದಾಗ ಯಾವ ಥರ ಇತ್ತು, ಇವಾಗಲೂ ಕೂಡ ಎರಡು ವರ್ಷ, ಎರಡೂವರೆ ವರ್ಷ ಇಲ್ಲಿಗೆ ಜೂನ್ ತಿಂಗಳು ಅಂದರೆ ಇಲ್ಲಿಗೆ ಹಾಂ ಎರಡು ಎರಡು ವರ್ಷ ಆರು ತಿಂಗಳು. ಅವಾಗಿಂದ ಯಾವ ಥರ ಅದಾವೋ ಈಗಲೂ ಹಂಗೆ ಅದಾವೆ, ಏನೂ ಡೆವಲಪ್ಮೆಂಟ್ ಆಗಿಲ್ಲ. ನಮ್ಮ ನೆಟಸರ್ಫ್ ಪ್ರಾಡಕ್ಟಿಂದ ಇವರಿಗೆ ಡೆವಲಪ್ಮೆಂಟ್ ಮಾಡಿಕೊಡ್ತೀವಿ ತೋಟನ ಅಂತ ಭರವಸೆ ಕೊಡ್ತಾ ಇದ್ದೀವಿ. ಯಾರಿಗಾದರೂ ನಮ್ಮ ನೆಟಸರ್ಫ್ ಪ್ರಾಡಕ್ಟ್ ಬೇಕಾದರೆ ನಮಗೆ ಕರೆ ಮಾಡ್ಬೋದು. ನನ್ನ ನಂಬರ್ ಬಂದುಬಿಟ್ಟು nine eight four double five double two seven six two. Thank you.